ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಮನೆಯೊಳಗೆ ಸ್ವಲ್ಪನೂ ನೀರು ಬರಲಾರ್ದಂಗೆ ಗಟ್ಟಿಯಾದಂಥ ಮೊಸರನ್ನ ಹೆಂಗೆ ಮಾಡೋದಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಇದಕ್ಕೆ ಕೆಲವೊಂದು ಟಿಪ್ಸ್ಗಳದಾವು, ಅದನ್ನು ಫಾಲೋ ಮಾಡಿದ್ರಿ ಅಂದ್ರೆ ಖಂಡಿತವಾಗ್ಲೂ ನೀವು ಈ ರೀತಿಯಾದ ಒಂದು ಮೊಸರನ್ನು ಮನೆಯೊಳಗನ ಮಾಡಿ ನೋಡ್ಬೋದು. ನೀವು ಹೊರಗಡೆ ಗಡಿಗೆ ಮೊಸರಂತ ತರ್ತಿರಲ್ಲ, ಅದೆಷ್ಟು ಗಟ್ಟಿಯಾಗಿರುತ್ತಲ್ಲ ಅದೇ ಥರನ ನೀವು ಮನೆಯೊಳಗೆ ಕೂಡ ಮಾಡಿ ತಿನ್ಬೋದು. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಆದರೆ ಇದಕ್ಕೊಂದು ಕೆಲವೊಂದು ಟಿಪ್ಸ್ಗಳದಾವು, ಅದನ್ನು ಫಾಲೋ ಮಾಡಿರಿ. ಬರೀ ಹಂಗಿದ್ರೆ ಇವತ್ತಿನ ದಿವಸ ಮನೆಯೊಳಗೆ ಈ ರೀತಿಯಾದಂಥ ಮೊಸರನ್ನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲೇ ಒಂದು ಕಪ್ನಷ್ಟು ಹಾಲನ್ನು ತೊಗೊಂಡಿನಿ. ಸಾಧ್ಯ ಆದಷ್ಟು ತಿಕ್ಕಿರುವಂಥ ಮತ್ತು ಗಟ್ಟಿಯಾಗಿರುವಂಥ ಹಾಲನ್ನು ತೊಗೊಳ್ರಿ. ಗಟ್ಟಿಯಾಗಿರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಮನೆಯೊಳಗೆ ಯಾವ ಹಾಲು ಇರುತ್ತಲ್ಲ ಅದು ಹಾಲಿಗೆನ ಈಗ ನಾನು ಕಾಯಿಸಿ ಆರಿಸಿದಂಥ ಹಾಲಿಗೆ 2 ಚಮಚದಷ್ಟು ಮಿಲ್ಕ್ ಪೌಡ್ರನ್ನ ಹಾಕೀನಿ. ಹಾಲಿನ ಪುಡಿ ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ತಿರುಗಿಸ್ಕೊಳ್ರಿ. ಮಿಲ್ಕ್ ಪೌಡ್ರ್ ಹಾಕೊಳ್ಳೋದ್ರಿಂದ ಹಾಲಿಂದ ಥಿಕ್ನೆಸ್ಸು ಜಾಸ್ತಿ ಆಕೈತಿ ಮತ್ತು ಮೊಸರು ಕೂಡ ಗಟ್ಟಿಯಾಗಿ ಬರ್ತೈತಿ. ನೋಡಿರಿ, ಈ ರೀತಿ ಹಾಲಿನ ಪೌಡ್ರ್ ಹಾಕ್ಕೊಂಡು ಚಲೋ ತಂಗ ತಿರುಗಿಸ್ಕೊಳ್ರಿ. ಈಗ ಇದೆಲ್ಲ ತಿರುಗಿಸ್ಕೊಂಡ್ಮೇಲೆ ಒಲೆ ಮೇಲೆ ಇಟ್ಕೊಂಡು ಒಂದು 2 ನಿಮಿಷ ಕುದಿಸ್ಕೋಬೇಕು. ಇದನ್ನು ಸ್ವಲ್ಪ ಕೈಯಾಡ್ಸ್ಕೊತ ಇರ್ರಿ, ಯಾಕಂದ್ರೆ ಹಾಲಿನ ಪುಡಿ ಹಾಕಿರ್ತೈತಲ್ಲ ಸ್ವಲ್ಪ ಗಟ್ಟಿಯಾಗಿರ್ತೈತಿ, ಅದಕ್ಕೋಸ್ಕರ ಇದನ್ನು ತಿರುಗಿಸ್ಕೊಂತ ಇರ್ರಿ ಒಲೆ ಮೇಲೆ. ಒಂದು 2 ನಿಮಿಷ ಇದು ಕುದ್ರೆ ಸಾಕು. ಯಾಕಂದ್ರೆ ಏನಾದರೂ ನೀರಿನ ಅಂಶ ಇನ್ನೂ ಇತ್ತಪ್ಪ ಅಂತಂದು ಹೇಳಿದ್ರೆ ಆ ನೀರಿನ ಅಂಶ ಎಲ್ಲ ಪೂರ್ತಿ ಹೋಗ್ಬಿಡ್ಬೇಕು. ಅದಕ್ಕೋಸ್ಕರ ಒಂದು 2 ನಿಮಿಷ ಇದನ್ನು ಕುದಿಸ್ಕೊಳ್ರಿ. ನೋಡಿರಿ, ಈಗ ಇದು ಒಂದೆರಡು ನಿಮಿಷ ಆಗೈತಿ, ಕುದ್ದೈತಿ. ಈಗ ಇದ್ರ ಮ್ಯಾಗಿಂದ ಏನಾದರೂ ಹಾಲಿನ ಕೆನೆ ಇದ್ರೆ ತೆಗೆದುಬಿಡ್ರಿ, ಕೆನೆಯನ್ನು ಹಾಕೋದಕ್ಕೆ ಹೋಗ್ಬೇಡ್ರಿ. ಈಗ ಇದು ಹಾಲನ್ನ ತಳಗಿಳಿಸ್ಕೊಂಡು ಪೂರ್ತಿಯಾಗಿ ಇದನ್ನು ಆರೋದಕ್ಕೆ ಬಿಟ್ಬಿಡ್ರಿ. ನೋಡಿರಿ, ಈಗ ಇದು ತಳಗಿಳಿಸ್ಕೊಂಡೇನಿ, ಪೂರ್ತಿಯಾಗಿ ಆರೋದಕ್ಕೆ ಬಿಟ್ಟಿರ್ತೀನಿ ನಾನು. ಈ ರೀತಿ ಆರಿ ತಣ್ಣಗಾದ್ಮೇಲೆ ಸ್ವಲ್ಪ ಉಗುರು ಬೆಚ್ಚಗಿರಬೇಕು, ತೀರಾ ಬಿಸಿನೂ ಇರಬಾರ್ದು, ತೀರಾ ತಣ್ಣಗೂ ಇರಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕು ಇದು ಹಾಲು. ಈಗ ಇದು ಒಂದು 2-3 ಸಲ ಈ ರೀತಿ ಮೇಲೆ ತೆಳಗ ಮೇಲೆ ತೆಳಗ ಮಾಡ್ಕೊಡ್ರಿ, ಅಂದ್ರೆ ಬುರುಗ್ ಬುರುಗ್ ಬರ್ತೈತಲ್ಲ, ಇನ್ನೂ ಮಸ್ತ್ ಆಕೈತ್ರಿ ಮೊಸರು. ಈ ರೀತಿ ಒಂದು 2 ಸಲ ಶೇಕ್ ಮಾಡ್ಕೊಳ್ರಿ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ 1 ಸ್ಪೂನಷ್ಟು ಮೊಸರನ್ನು ಸೇರಿಸ್ಕೊತೀನಿ. ಮೊಸರನ್ನ ಹಾಕಿ ಚಲೋ ತಂಗ ಇದನ್ನು ಹಾಲಿನ ಜೊತೆಗೆ ಮಿಕ್ಸ್ ಮಾಡ್ಕೊಳ್ರಿ, ಅಂದ್ರೆ ಮೊಸರು ಚಲೋ ಆಕೈತಿ. ಚಲೋ ತಂಗ ತಿರ್ಗಿಸ್ಕೊಳ್ರಿ. ನೀವು ಮ್ಯಾಲೆ ಒಂದು ಸ್ವಲ್ಪ ಮೊಸರು ಹಾಕಿ ಮುಚ್ಚಿಟ್ಬಿಡ್ತಾರಲ್ಲ, ಹಂಗೆ ಮಾಡೋದಕ್ಕೆ ಹೋಗ್ಬೇಡ್ರಿ. ಮೊಸರು ಹಾಕಿ ಚಲೋ ತಂಗ ತಿರ್ಗಿಸ್ಕೊಳ್ರಿ. ಈಗ ಇದನ್ನು ನಾನು ಒಂದು ಸಣ್ಣ ಕಪ್ಪಿಗೆ ಹಾಕೊತೀನಿ. ನೀವು ಗಡ್ಗೆ ಇತ್ತಂದ್ರೆ ಗಡಿಗೆ ಒಳಗೆ ಬೇಕಾದ್ರೂ ಹಾಕ್ಕೊಳ್ರಿ, ಇನ್ನೂ ಚಲೋ ಆಕೈತಿ ಮೊಸರು. ನಾ ಗಡ್ಗೆ ಇರಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಒಂದು ಕಪ್ಪೊಳಗೆ ಹಾಕ್ಕೊಂಡೇನಿ. ಇದನ್ನು ರಾತ್ರಿ ಮುಚ್ಚಿ ಸ್ವಲ್ಪ ಒಲಿ ಕಡೆ ಬೆಚ್ಚಗಿರುತ್ತಲ್ಲ ಜಾಗ, ಆ ಕಡೆ ಇಟ್ಕೊಳ್ರಿ, ಅಂದ್ರೆ ಮೊಸರು ಚಲೋ ಆಕೈತಿ. ಬಿಸಿಯಾದಂಥ ಸ್ವಲ್ಪ ಜಾಗದೊಳಗೆ ಇಡ್ರಿ, ತಣ್ಣಂದ ಜಾಗದೊಳಗೆ ಇಡೋದಕ್ಕೆ ಹೋಗ್ಬೇಡ್ರಿ. ರಾತ್ರಿ ಈ ರೀತಿ ಮಾಡಿ ಬೆಳಗ್ಗೆ ಎದ್ದು ನೋಡ್ರಿ ನೀವು, ಎಷ್ಟು ಮಸ್ತಾಗಿರ್ತೈತಿ ಮೊಸರು ಅಂದ್ರೆ ಭಾಳ ಅಂದ್ರೆ ಭಾಳ ಗಟ್ಟಿಯಾಗಿರ್ತೈತಿ. ಒಂದು ಹನಿ ನೀರು ಕೂಡ ನಿಮ್ಗೆ ಇದ್ರೊಳಗೆ ಹುಡುಕಾಡಿದ್ರೂ ಸಿಗೋದಿಲ್ಲ, ಅಷ್ಟು ಥಿಕ್ನೆಸ್ ಬಂದಿರ್ತೈತಿ ಇದಕ್ಕೆ. ಭಾಳ ಅಂದ್ರೆ ಭಾಳ ಚಲೋ ಆಗಿರ್ತೈತಿ. ಇದು ಒಂಥರ ಐಸ್ ಕ್ರೀಮ್ ತಿಂದಂಗೆ ಆಕೈತಿ ನೋಡ್ರಿ. ಐಸ್ ಕ್ರೀಮ್ ಒಳಗೆ ಎಲ್ಲರ ನಿಮ್ಗೆ ನೀರು ಸಿಗುತ್ತಾನ ಇಲ್ಲಲ್ಲ, ಅಂಥ ರುಚಿ ಆಕೈತಿ ಮತ್ತು ಟೇಸ್ಟೂ ಭಾಳ ಅದ್ಭುತವಾಗಿರ್ತೈತಿ ರೀ. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿರಿ ಮತ್ತು ಹೆಂಗಾಗೈತೆ ಅಂತೇಳಿ ನನಗೊಂದು ಕಮೆಂಟ್ ಮಾಡಿರಿ. ಮತ್ತು ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ರಿ. Thank you.